ಅದಾನಿ ಪರ ಚಿದಂಬರಂ ವಕೀಲಿಕೆ, ರಾಹುಲ್ ಆರೋಪಕ್ಕೆ ಕಾಂಗ್ರೆಸ್ಸಿಗರೇ don't care.
Congress party ಸದಾ ಕಾಲ ಡಬಲ್ ಸ್ಟ್ಯಾಂಡರ್ಡ್ ಪ್ರಾಕ್ಟೀಸ್ ಮಾಡೋದು ಇದೇನು ಹೊಸದಲ್ಲ. ಇವತ್ತು ಸ್ವತಃ ಪಿ ಚಿದಂಬರಂ ಅವರು ಅದಾನಿ ಪರವಾಗಿ ವಕಾಲತ್ತು ವಹಿಸಿದ್ದಾರೆ ಸುಪ್ರೀಂ ಕೋರ್ಟ್ ಅಲ್ಲಿ ಅಂದಾಗ ರಾಹುಲ್ ಗಾಂಧಿಯವರ ವಾದ ಆರೋಪಗಳು ಎಷ್ಟು ಜೊಳ್ಳು ಅನ್ನೋದು ಇದರಿಂದ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಈಗ ಅದಾನಿಯವರ ವಕಾಲತ್ತು ವಹಿಸ್ದ ಅಂದ್ರೆ ಅದೇನ್ ಸಣ್ಣ ಪುಟ್ಟ ದುಡ್ಡಲ್ಲ ಅಲ್ಲಿ. ಅದೆಲ್ಲಕ್ಕಿಂತ ಹೆಚ್ಚಾಗಿ ಅವ್ರಿಗೆ ಸ್ಪಷ್ಟವಾಗಿ ಗೊತ್ತಿದೆ, ರಾಹುಲ್ ಗಾಂಧಿಯವರು ಮಾಡ್ತಾ ಇರೋಂಥ ಆರೋಪಗಳಲ್ಲಿ ಸಾಕ್ಷ್ಯಗಳಿಲ್ಲ. ಚಿದಂಬರಂ ಅವರು ವಕಾಲತ್ತು ವಹಿಸ್ತಾರೆ ಅಂದ್ರೆ ನೀವು ವಹಿಸಬಾರ್ದು ಅಂತ ಹೇಳುವಂತ ದಮ್ ಆಗ್ಲಿ ಸಾಮರ್ಥ್ಯವಾಗ್ಲಿ ರಾಹುಲ್ ಗಾಂಧಿ ಅವ್ರಿಗೆ ಇಲ್ಲ.
ನಮಸ್ಕಾರ. ರಾಹುಲ್ ಗಾಂಧಿ ಅವರು ಪದೇ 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 ಮೋದಿ ಸರ್ಕಾರ ಅದಾನಿಯ ಕೈಗೊಂಬೆ, ಅದಾನಿ ಹೇಳ್ದಾಗೆ ಮೋದಿ ಸರ್ಕಾರ ಕೇಳ್ತಾ ಇದೆ, ಇಡೀ ದೇಶವನ್ನೇ ನರೇಂದ್ರ ಮೋದಿಯವರು ಅದಾನಿಗೆ ಬರೆದು ಕೊಟ್ಟು ಬಿಟ್ಟಿದ್ದಾರೆ, ಈ ರೀತಿ ಹೇಳಿಕೆಗಳನ್ನ ಹೇಳ್ತಾನೆ ಬಂದಿದ್ದಾರೆ. ಆದ್ರೆ ಈಗ ರಾಹುಲ್ ಗಾಂಧಿಯವರ ಹೇಳಿಕೆಗೆ ವಿರುದ್ಧವಾಗಿ ಒಂದು ಬೆಳವಣಿಗೆ ನಡೆದಿದೆ. ಕಾಂಗ್ರೆಸ್ನ ಹಿರಿಯ ನಾಯಕ ಪಿ ಚಿದಂಬರಂ ಅವರು ಸುಪ್ರೀಂ ಕೋರ್ಟ್ನಲ್ಲಿ ಅದಾನಿ ಅವರ ಪರವಾಗಿ ವಾದವನ್ನ ಮಂಡಿಸಿದ್ದಾರೆ. ಯಾವ ಪ್ರಕರಣಕ್ಕೆ ಸಂಬಂಧಿಸಿದಂತೆ ವಾದ ಮಂಡಿಸಿದ್ದಾರೆ ಅಂತ ಹೇಳಿದ್ರೆ, ಗುಜರಾತ್ನಲ್ಲಿರುವಂತಹ ಸ್ಪೆಷಲ್ ಎಕನಾಮಿಕ್ ಝೋನ್ನಲ್ಲಿ ಅದಾನಿ ಪವರ್ ಗ್ರೂಪ್ ಏನಿದೆ ಇದು ವಿದ್ಯುತ್ತನ್ನ ಉತ್ಪಾದಿಸುತ್ತೆ. ಸೊ ಇಲ್ಲಿ ನಮಗೆ ಕಸ್ಟಮ್ ಡ್ಯೂಟಿಯಲ್ಲಿ ವಿನಾಯಿತಿ ಬೇಕು ಅಂತ ಹೇಳಿ ಅದಾನಿ ಗ್ರೂಪ್ ಏನಿದೆ ಇವರು ಗುಜರಾತ್ನ ಹೈಕೋರ್ಟ್ ಮೆಟ್ಟಿಲೇರಿದ್ರು. ಯಾರ ವಿರುದ್ಧ? ಕೇಂದ್ರ ಸರ್ಕಾರದ ವಿರುದ್ಧ. ಗುಜರಾತ್ ಹೈಕೋರ್ಟ್ನಲ್ಲಿ ಕೇಂದ್ರ ಸರ್ಕಾರದ ಪರವಾಗಿಯೇ ತೀರ್ಪು ಬಂತು. ಇದನ್ನ ಪ್ರಶ್ನಿಸಿ ಅದಾನಿಯವರು ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದ್ರು. ಸುಪ್ರೀಂ ಕೋರ್ಟ್ನಲ್ಲಿ ಅದಾನಿಯ ಪರವಾಗಿ ವಾದವನ್ನ ಮಂಡಿಸಿದ್ದು ಕಾಂಗ್ರೆಸ್ನ ಹಿರಿಯ ನಾಯಕ ಪಿ ಚಿದಂಬರಂ ಅವರು. ಸೊ ಈ ಘಟನೆಯನ್ನ ನೋಡಿದಾಗ ಎಲ್ಲೋ ಒಂದ್ ಕಡೆ ರಾಹುಲ್ ಗಾಂಧಿ ಅವರು ಕಾಂಗ್ರೆಸ್ನಲ್ಲಿ ಮೂಲೆ ಗುಂಪಾಗ್ತಾ ಇದ್ದಾರಾ, ರಾಹುಲ್ ಗಾಂಧಿ ಅವರ ಮಾತಿಗೆ ಕವಡೆ ಕಾಸಿನ ಕಿಮ್ಮತ್ತೇ ಇಲ್ವಾ ಅನ್ನುವಂತಹ ಪ್ರಶ್ನೆಗಳು ಬರುತ್ತೆ. ಸೊ ಈ ಎಲ್ಲಾ ಪ್ರಶ್ನೆಗಳಿಗೂ ಉತ್ತರವನ್ನ ನೀಡೋದಕ್ಕೆ, ಈ ಪ್ರಕರಣದ ಕುರಿತಂತೆ ಸಂಪೂರ್ಣವಾದ ಮಾಹಿತಿಯನ್ನ ನೀಡೋದಕ್ಕೆ ಇವತ್ತು ನಮ್ಮ ಜೊತೆಗೆ ಬಿಜೆಪಿಯ ಹಿರಿಯ ವಕ್ತಾರರಾಗಿರುವಂತಹ ಪ್ರಕಾಶ್ ಶೇಷ ರಾಘವಾಚಾರ್ ಸರ್ ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ತೆ ಸರ್.
ನಮಸ್ಕಾರ
ಸರ್. ಈ ಒಂದು ಘಟನೆಯನ್ನ ನೋಡಿದಾಗ ನಿಮ್ಗೆ ಏನ್ ಅನ್ಸುತ್ತೆ? ಈ ಘಟನೆಯನ್ನ ನೀವು ಯಾವ ರೀತಿ ನೋಡ್ತೀರಿ ಸರ್?
ಕಾಂಗ್ರೆಸ್ ಪಾರ್ಟಿ ಸದಾ ಕಾಲ ಡಬಲ್ ಸ್ಟ್ಯಾಂಡರ್ಡ್ ಪ್ರಾಕ್ಟೀಸ್ ಮಾಡೋದು ಇದೇನು ಹೊಸದಲ್ಲ. ಈ ತೆಲಂಗಾಣಲ್ಲಿ ಹಿಂದೆ ಅವ್ರಿಗೆ ಕೊಟ್ಟಂತ ಯೋಜನೆಗಳು ಇರ್ಬೋದು, ಅವ್ರ ಹತ್ರ ದುಡ್ಡಿಸ್ಕೊಂಡಿದ್ರು ಯಾವ್ದೋ ಒಂದು CSR fund, ಆಮೇಲೆ ಅದನ್ನ ರಾಹುಲ್ ಗಾಂಧಿ ಅವರು ಆಕ್ಷೇಪ ಮಾಡಿದಾಗ ವಾಪಸ್ ಕೊಟ್ರು. ಅದೇ ರೀತಿ ಶರದ್ ಪವಾರ್ ಯಾರು ಇಂಡಿಯಾ ಅಲಯನ್ಸ್ ಪಾರ್ಟ್ನರ್ ಏನಿದ್ದಾರೆ ಅವ್ರಿಗೆ ಬಹಳ ಆಪ್ತರು ಆದಂತವ್ರು ಅದಾನಿಯವರು. ಅದ್ರ ಬಗ್ಗೆ ರಾಹುಲ್ ಗಾಂಧಿ ಚಕಾರ ಎತ್ತೋದಿಲ್ಲ. ಮೊನ್ನೆ ಸುಪ್ರಿಯಾ ಸೂಳೆ ಅವ್ರು ಹೇಳ್ತಾರೆ, ನಮ್ಗೆ ಅದಾನಿ ಅವರು, ಗೌತಮ್ ಅದಾನಿ ಅವರು ಹಿರಿಯ ಅಣ್ಣ ಇದ್ದಂಗೆ ಅಂತ ಅವರು ಬಹಿರಂಗವಾಗಿ ಹೇಳ್ತಾರೆ. ಅದರ ಬಗ್ಗೆ ರಾಹುಲ್ ಗಾಂಧಿ ಅವರು ಉಸಿರೆತ್ತೋದಿಲ್ಲ. ಇವತ್ತು ಸ್ವತಃ ಪಿ ಚಿದಂಬರಂ ಅವರು ಯಾರು CWC member, ಮಾಜಿ ಗೃಹ ಸಚಿವರು, ಫೈನಾನ್ಸ್ ಮಿನಿಸ್ಟರ್ ಆಗಿದ್ದಂಥವ್ರು ಅದಾನಿ ಪರವಾಗಿ ವಕಾಲತ್ತು ವಹಿಸಿದ್ದಾರೆ ಸುಪ್ರೀಂ ಕೋರ್ಟ್ ಅಲ್ಲಿ ಅಂದಾಗ ರಾಹುಲ್ ಗಾಂಧಿಯವರ ವಾದ ಆರೋಪಗಳು ಎಷ್ಟು ಜೊಳ್ಳು ಅನ್ನೋದು ಇದರಿಂದ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಒಬ್ಬ ಉದ್ಯಮಿಯನ್ನ ತಮ್ಮ ರಾಜಕೀಯ ದಾಳವಾಗಿ ಬಳಸ್ಕೊಳ್ಳೋಕೆ ಹರಸಾಹಸವನ್ನ ಕಳೆದ 7-8 ವರ್ಷದಿಂದ ಸತತವಾಗಿ ಮಾಡ್ತಾ ಇದ್ದಾರೆ. ಆದ್ರೆ ಎಲ್ಲಿಗೆ ಬಂದಿದ್ದೆ ಅಂದ್ರೆ ಅವ್ರದೇ ಪಕ್ಷದ ಹಿರಿಯ ನಾಯಕರು ಅದಾನಿ ಪರವಾಗಿ ವಕಾಲತ್ತು ಕೇಂದ್ರ ಸರ್ಕಾರದ ವಿರುದ್ಧ ತಗೊಂತ ಇದ್ರೆ ಇದಕ್ಕಿಂತ ವಿಪರ್ಯಾಸ ರಾಹುಲ್ ಗಾಂಧಿ ಅವ್ರಿಗಾಗಿರೋ ಅಪಹಾಸ್ಯ ಮತ್ತೊಂದಿಲ್ಲ ಅನ್ಸುತ್ತೆ.
ರಾಹುಲ್ ಗಾಂಧಿ ಅವರು ಹೇಳ್ದ ಹಾಗೇನೆ ಮೋದಿ ಸರ್ಕಾರ ಏನಿದೆ, ನರೇಂದ್ರ ಮೋದಿ ಅವರು ಇಡೀ ದೇಶವನ್ನೇ ಅದಾನಿ ಅವರಿಗೆ ಬರೆದು ಕೊಟ್ಟಿದ್ದಾರೆ ಅಂತ ಕೆಲವೊಂದಿಷ್ಟು ಹೇಳಿಕೆಗಳನ್ನ ನೀಡ್ತಾ ಬಂದಿದ್ರು ಸರ್. ಈ ಹೇಳಿಕೆಗಳನ್ನ ನೋಡಿದಾಗ ನಿಮ್ಗೆ ಏನ್ ಅನ್ಸುತ್ತೆ ಸರ್?
ಬಹಳ ಬಾಲಿಶವಾಗಿ ಮಾತಾಡುವಂಥದ್ದು ರಾಹುಲ್ ಗಾಂಧಿಯವರ ಒಂದು ಶೈಲಿ. ಅದಕ್ಕೆ ಆಧಾರ ಇಲ್ಲ, ಅದಕ್ಕೆ ಯಾವುದೇ ವಿಧವಾದಂತ ವಿಶ್ವಾಸಾರ್ಹತೆ ಇಲ್ಲ. ಅದಾನಿ ಅಂಬಾನಿಯಿಂದ ಮುಂದೆ ಹೋಗೇ ಇಲ್ಲ ಇವರು. ನಾ ಹೇಳ್ತೀನಿ ಕೇಳಿ, ಹಿಂದೆ ಇಂದಿರಾ ಗಾಂಧಿ ಅವರು ಪ್ರಧಾನಮಂತ್ರಿಗಳಾಗಿದ್ದಾಗ ಅವತ್ತು ಟಾಟಾ ಬಿರ್ಲಾಗಳ ಬಗ್ಗೆ ಇದೇ ರೀತಿಯಾದಂತ ಮಾತುಗಳು ಬಹಳ ಕೇಳಿ ಬರ್ತಾ ಇತ್ತು. ಬಿರ್ಲಾ ಅವರು ಟಾಟಾದವರು ಇಂದಿರಾ ಗಾಂಧಿಯನ್ನ ಕೈಗೊಂಬೆ ಮಾಡ್ಕೊಂಡಿದ್ದಾರೆ. ಆದ್ರೆ ಅವರು ಉದ್ಯಮಿಗಳು, ಅವ್ರ ಹತ್ರ ಅವ್ರ ಮೇಲೆ ಜನ ವಿಶ್ವಾಸ ಇಟ್ಟು ಅವ್ರು ನಡೆಸೋ ಉದ್ಯಮಕ್ಕೆ ಬಂಡವಾಳಗಳು ಬರುತ್ತೆ, ಅವರು ಬಂಡವಾಳಗಳಾಗ್ತಾರೆ, ವ್ಯಾಪಾರ ಮಾಡ್ತಾರೆ. ಈ ವ್ಯಾಪಾರವೇ ಮಾಡಬಾರ್ದು, ಇವರೆಲ್ಲ ಮನೆಗೆ ಇರ್ಬೇಕು ಅಂದ್ರೆ ನೀವು ಉದ್ಯೋಗನೂ ಕೊಡಿ ಅಂತ ಒತ್ತಾಯ ಮಾಡ್ತೀರಾ, ಉದ್ಯೋಗ ಕೊಡೋರ್ನು ಡಿಸ್ಕರೇಜ್ ಮಾಡ್ತೀರಾ. ಅಂದ್ರೆ ನಿಮ್ಮ ಗುರಿ ಏನು? ಯಾವ ಆಧಾರದ ಮೇಲೆ ನೀವು ಅದಾನಿಯವರನ್ನ ಟೀಕೆ ಮಾಡ್ತೀರಾ? ನಾನು ಅದಾನಿಯವರನ್ನಲ್ಲಿ ಸಮರ್ಥನೆ ಮಾಡಕ್ ಕೂತ್ಕೊಂಡಿಲ್ಲ. ಅದಾನಿ ಒಬ್ರು ವ್ಯಾಪಾರಸ್ಥರು, ಅವರು ಬಂಡವಾಳ ಹಾಕಿ ಬಂಡವಾಳ ತೆಗೆಯಂತ ಅವ್ರಿಗೆ ಬರೀ ದೇಶದ ಸೇವೆ ಮಾಡ್ತಾರೆ ಅಂತ ನಾನೇನ್ ಹೇಳಲ್ಲ. ಅವ್ರಿಗೆ ಲಾಭ ಇಲ್ದಿರ ಅವ್ರು ಏನು ಮಾಡೋದಿಲ್ಲ. ಆದ್ರೆ ನೀವು ಒಬ್ಬ ವ್ಯಕ್ತಿಯನ್ನ ಟೀಕೆ ಮಾಡ್ಬೇಕಾದ್ರೆ ನನ್ನ ಪಕ್ಷವನ್ನ ಅದಕ್ಕೆ ಎಳೆದು ತಂದಾಗ ನಾನು ಅದಕ್ಕೆ ಉತ್ತರ ಕೊಡ್ಲೇಬೇಕಾಗತ್ತೆ. ಅದು ಅದಾನಿಯವ್ರಿಗೆಲ್ಲ ಕೊಡೋ ಉತ್ತರ, ಅದಾನಿ ಪರವಾಗಿ ಕೊಡೋ ಉತ್ತರ ಅಲ್ಲ.
ಹಾಗಾದ್ರೆ ಈ ಘಟನೆ ನೋಡಿದಾಗ ಒಟ್ಟಾರೆಯಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ರಾಹುಲ್ ಗಾಂಧಿ ಅವರು ಈಗ ಮೂಲೆ ಗುಂಪಾದ್ರ? ಅವರ ಮಾತಿಗೆ ಪಕ್ಷದಲ್ಲಿ ಯಾರು ಕೂಡ ಕಿಮ್ಮತ್ತೆ ಕೊಡ್ತಾ ಇಲ್ವಾ ಹಾಗಾದ್ರೆ?
ರಾಹುಲ್ ಗಾಂಧಿ ಅನೇಕ ಸಂಗತಿಗಳು, ಶಶಿ ತರೂರು ಎಷ್ಟು ಬಹಿರಂಗವಾಗಿ ಇವತ್ತು ರಾಹುಲ್ ಗಾಂಧಿಯವರ ವಿರುದ್ಧ ಅವರು ನಡ್ಕೊಂಡಿದ್ದಾರೆ ಅಂತ ನಮ್ಮೆಲ್ರಿಗೂ ಗೊತ್ತಿದೆ. ಪ್ರತಿನಿತ್ಯವ ಅವರು ಕಾಂಗ್ರೆಸ್ ಪಾರ್ಟಿಗೆ ಮುಜುಗರ ಉಂಟು ಮಾಡುವಂತ ಕೆಲಸಗಳು ಮಾಡಿದ್ದಾರೆ. ಆದ್ರೆ ಅವ್ರ ವಿರುದ್ಧ ಏನಾನ ಕ್ರಮ ತಗೊಳಕ್ಕೆ ರಾಹುಲ್ ಗಾಂಧಿ ಅವ್ರಿಗೆ ಆಗಿದ್ಯಾ? ಆಗಿಲ್ಲ. ಅದೇ ಬೇರೆ ಯಾರಾದ್ರೂ ಒಬ್ರು ಒಂದ್ ಅಕ್ಷರ ಮಾತಾಡಿದ್ರು, ಅಲ್ಲಿ ಒರಿಸ್ಸಾದಲ್ಲಿ ಒಬ್ಬ ಮುಸ್ಲಿಂ ನಾಯಕ ಅವರು ರಾಹುಲ್ ಗಾಂಧಿ ನೇತೃತ್ವ ಬೇಡ, ಪ್ರಿಯಾಂಕಾ ಗಾಂಧಿ ಅವ್ರ ನೇತೃತ್ವ ವಹಿಸ್ಲಿ ಅಂದ ತಕ್ಷಣ ಅವ್ರನ್ನ ಪಕ್ಷದಿಂದಾನೇ ಉಚ್ಚಾಟನೆ ಮಾಡಿದ್ರು. ಆ ಮಾನದಂಡವನ್ನ ಶಶಿ ತರೂರ್ ಅವ್ರಿಗೆ ಅಳವಡಿಸ್ಕೊಳ್ಳೋದಿಲ್ಲ. ಈಗ ಚಿದಂಬರಂರವರು ವಕಾಲತ್ತು ವಹಿಸ್ತಾರೆ ಅಂದ್ರೆ ನೀವು ವಹಿಸಬಾರ್ದು ಅಂತ ಹೇಳುವಂತ ದಮ್ ಆಗ್ಲಿ ಸಾಮರ್ಥ್ಯ ಆಗ್ಲಿ ರಾಹುಲ್ ಗಾಂಧಿ ಅವ್ರಿಗೆ ಇಲ್ಲ. ಅವ್ರದ್ದು ಬಹುತೇಕ ಸಂದರ್ಭದಲ್ಲಿ ಹಿಟ್ ಅಂಡ್ ರನ್, ಆಧಾರ ಸಮೇತ ದಾಖಲೆಗಳ ಸಮೇತ ಕಳೆದ 12 ವರ್ಷದಲ್ಲಿ ಒಂದೇ ಒಂದು ಆರೋಪನ ಕೇಂದ್ರ ಸರ್ಕಾರದ ಮೇಲೆ ಮಾಡಕ್ಕಾಗಿಲ್ಲ. ಕೇವಲ ಬಾಯಿ ಮಾತಿನಲ್ಲಿ ಆರೋಪ ಮಾಡಿದಾಗ ಅದರಿಂದ ಅದು ವಿಶ್ವಾಸಾರ್ಹತೆ ಗಳಿಸಲ್ಲ, ಅದನ್ನ ಜನ ನಂಬೋದಿಲ್ಲ. ಯಾವಾಗವರೆಗೂ ನೀವು ನಿಜವಾಗ್ಲೂ ಇಲ್ಲಿ ಅನ್ಯಾಯ ಆಗಿದೆ, ಇಲ್ಲಿ ನಿಜವಾಗ್ಲೂ ಪಕ್ಷಪಾತವಾಗಿದೆ ಅನ್ನೋದನ್ನ ನೀವು ನಿರೂಪಿಸ್ಬೇಕು. ಆ ವಿಚಾರದಲ್ಲಿ ರಾಹುಲ್ ಗಾಂಧಿ ಅವ್ರಿಗೆ ಏನೂ ಮಾಡಕ್ ಆಗೇ ಇಲ್ಲ. ಒಂದು ಪಾರ್ಲಿಮೆಂಟ್ ಅನ್ನೋದು ಇವರು ತಮ್ಮ ವಿಚಾರಗಳನ್ನ ಮಂಡಿಸುವಂತ ವೇದಿಕೆ. ಅಲ್ಲೇನ್ ಮಾಡ್ತಾರೆ, ಮೊನ್ನೆ ಇದ್ದಕ್ಕಿದ್ದಂಗೆ ಅವರು ಜರ್ಮನಿ ಪ್ರವಾಸಕ್ಕೆ ಹೊರಟೋಗ್ಬಿಟ್ರು. ವಿರೋಧ ಪಕ್ಷದ ನಾಯಕ ಅಲ್ಲಿ ಸದನದಲ್ಲಿದ್ದು ಆ ನೇತೃತ್ವ ವಹಿಸಿ ಆಡಳಿತ ಪಕ್ಷಕ್ಕೆ ಮುಜುಗರ ಉಂಟು ಮಾಡುವಂತ ವಿಚಾರಗಳು ಮಾತಾಡ್ಬೇಕಾಯ್ತು, ಇಕ್ಕಟ್ಟಿಗೆ ಸಿಕ್ಕಿಸ್ಬೇಕಾಗಿತ್ತು, ಪ್ರಶ್ನೆಗಳು ಕೇಳ್ಬೇಕಾಯ್ತು. ಅದಕ್ಕೆಲ್ಲವನ್ನು ಬಿಟ್ಟು ಯಾವುದಕ್ಕೂ ಪ್ರಯೋಜನ ಆಗದ ಜರ್ಮನಿ ಪ್ರವಾಸಕ್ಕೆ ಹೋಗಿ ಅಲ್ಲಿ ಯಾರೋ ವಿದ್ಯಾರ್ಥಿಗಳ ಜೊತೆ ಮಾತಾಡ್ತೀನಿ ಅಂತೇಳಿ ಮತ್ತಷ್ಟು ಪಕ್ಷಕ್ಕೆ ಮುಜುಗರ ಮಾಡಿದ್ರು ಮತ್ತು ಭಾರತ ವಿರೋಧಿ ನೀತಿಯನ್ನ ಮತ್ತೊಮ್ಮೆ ಪುನರುಚ್ಚರಿಸ್ತಾರೆ. ಅಂದ್ರೆ ರಾಹುಲ್ ಗಾಂಧಿ ಅವರು ತಾವು ಯಾವ ರೀತಿ ಹೋಗ್ಬೇಕು, ತಮ್ಮ ದಿಕ್ಕು ಯಾವುದು, ತಾವು ಯಾವ ರೀತಿ ಸರ್ಕಾರವನ್ನ ಮೋದಿ ಸರ್ಕಾರ ಮಣಿಸಕ್ಕೆ ತಂತ್ರಗಾರಿಕೆ ಹೂಡಬೇಕು ಅನ್ನುವಂತ ವಿಚಾರವೇ ಅವ್ರ ಹತ್ರ ಇಲ್ಲದೆ ಇರೋದು ಇದು ಸ್ಪಷ್ಟಪಡಿಸುತ್ತೆ.
ಸರ್, ಪಿ ಚಿದಂಬರಂ ಅವರ ಇತ್ತೀಚಿನ ಹೇಳಿಕೆಗಳನ್ನೆಲ್ಲ ನೋಡ್ತಾ ಬಂದಾಗ ನಿಮ್ಗೆ ಏನ್ ಅನ್ಸುತ್ತೆ ಸರ್? ಅವರ ಹೇಳಿಕೆಗಳ ಬಗ್ಗೆ ನೀವೇನಂತ ಹೇಳ್ತೀರಾ ಸರ್?
ಇಲ್ಲ, ಅವರೊಬ್ರು ಭಾರಿ ವ್ಯಾಪಾರಸ್ಥ ಅಂತ ಬಹಳ ಸುಲಭವಾಗಿ ಹೇಳುವುದು. ಎಲ್ಲಿ ಅನುಕೂಲ ಇದೆಯೋ ಅಲ್ಲಿ ತೂರ್ಕೊಳ್ಳುವಂತ ವ್ಯಕ್ತಿತ್ವವನ್ನು ತೋರಿಸ್ತಾ ಇದ್ದಾರೆ. ಅವ್ರಿಗೆ ರಾಜ್ಯಸಭಾ ಸದಸ್ಯರಾಗಬೇಕಾಯ್ತು, ಆದ್ರು. ಮಗನ್ನ MP ಮಾಡ್ಬೇಕಾಯ್ತು, ಮಾಡಿದ್ರು. ಆ ಹಿರಿತನದ ಒಂದು ಲಾಭವನ್ನ ಗರಿಷ್ಠ ಪ್ರಮಾಣದಲ್ಲಿ ಕಾಂಗ್ರೆಸ್ ಪಾರ್ಟಿಲಿ ಪಡಿತಾ ಇದ್ದಾರೆ. ಈಗ ಅದಾನಿಯವರ ವಕಾಲತ್ತು ವಹಿಸ್ದ ಅಂದ್ರೆ ಅದೇನ್ ಸಣ್ಣ ಪುಟ್ಟ ದುಡ್ಡಲ್ಲ, ಅಲ್ಲಿ ಕೋಟ್ಯಾಂತರ ರೂಪಾಯಿ ಅವ್ರಿಗೆ ವರಮಾನ ಇದೆ. ಅವ್ರಿಗೆ ಇವಾಗ ಪಕ್ಷ, ತತ್ವ, ಸಿದ್ಧಾಂತ ಅಥವಾ ತಮ್ಮ ಪಕ್ಷ ಯಾರ ವಿರುದ್ಧ ಹೋರಾಡ್ತಾ ಇದೆ ಅವರ ಸಂಘಕ್ಕೆ ನಾವು ಹೋಗಬಾರ್ದು ಅನ್ನುವಂತ ಒಂದು ತಿಳುವಳಿಕೆ ಇಲ್ಲದೆ ಇಲ್ಲ. ಆದ್ರೆ ಅವ್ರಿಗೆ ಅದೆಲ್ಲಕ್ಕಿಂತ ಹೆಚ್ಚಾಗಿ ಅವ್ರಿಗೆ ಸ್ಪಷ್ಟವಾಗುತ್ತಿದೆ, ರಾಹುಲ್ ಗಾಂಧಿಯವರು ಮಾಡ್ತಾ ಇರುವಂತ ಆರೋಪಗಳಲ್ಲಿ ಸಾಕ್ಷ್ಯಗಳಿಲ್ಲ, ಅದು ಆಧಾರವಿಲ್ಲ ರಹಿತವಾದಂತ ಒಂದು ಆರೋಪಗಳನ್ನ ಅವ್ರು ಮಾಡ್ತಾ ಇದ್ರು ರಾಜಕೀಯ ಕಾರಣಕ್ಕಾಗಿ. ಅದರಿಂದ ಅವ್ರು ಅದನ್ನ ಸೀರಿಯಸ್ ಆಗಿ ತಗೊಂಡಿಲ್ಲ ಅನ್ನೋದನ್ನ ಸ್ಪಷ್ಟವಾಗಿ ತೋರಿಸುತ್ತೆ.
Thank you so much sir, ಇಷ್ಟೊತ್ತು ಈ ಒಂದು ವಿಚಾರದ ಬಗ್ಗೆ ನಮಗೆ ಸಂಪೂರ್ಣವಾದ ಮಾಹಿತಿಯನ್ನ ನೀಡಿದ್ರಿ ಸರ್. Thank you so much.
ಧನ್ಯವಾದಗಳು ಮೇಡಮ್, ನಮಸ್ಕಾರ.